ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇದೇ ದಿನಾಂಕ 14, 15, 16ರಂದು ನಡೆಯುತ್ತಿರುವಂಥ ನಮ್ಮ hungund ಮತಕ್ಷೇತ್ರದ ಪವಿತ್ರವಾದ ಕ್ಷೇತ್ರ, ಅದು ಸಿದ್ದಪ್ಪಜ್ಜನ ಒಂದು ಪವಿತ್ರವಾದ ಸಿದ್ದನಕೊಳ್ಳದಲ್ಲಿ ನಡೆಯುತ್ತಿರುವಂಥ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ, ಅಂತಾರಾಷ್ಟ್ರೀಯ ಚಲನಚಿತ್ರ ಉತ್ಸವ ಕೂಡ ಈ 3 ದಿನಗಳ ಕಾಲ ಇವತ್ತು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾಳ ಅದ್ಧೂರಿಯಾಗಿ ನಮ್ಮ ನಾಡಿಗೆ ಒಂದು ಶ್ರೇಷ್ಠ ಮಠ, ನಿರಂತರ ದಾಸೋಹ ಯಾವುದಾದ್ರೂ ಒಂದು ಮಠ ಇದ್ದರೆ ಅದು ನಮ್ಮ ಸಿದ್ದನಕೊಳ್ಳದ ಸಿದ್ದಪ್ಪಜ್ಜನ ಒಂದು ಪವಿತ್ರವಾದ ಕ್ಷೇತ್ರ. ನಮ್ಮ ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳವರ ನೇತೃತ್ವದಲ್ಲಿ ಈ ಒಂದು ಉತ್ತರ ಕರ್ನಾಟಕದ ಅಂತಾರಾಷ್ಟ್ರೀಯ ಚಲನಚಿತ್ರ ಉತ್ಸವ ಕೂಡ ಇವತ್ತು ನಡೆದು ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಹೆಸರಾಂತ ನಟಿ ಇವತ್ತು ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಒಂದು ಏನು ಅಂತಾರಾಷ್ಟ್ರೀಯ ಚಲನಚಿತ್ರ ಉತ್ಸವದ ಶ್ರೀ ಸಿದ್ಧಶ್ರೀ ಪ್ರಶಸ್ತಿಗೆ ಪುರಸ್ಕೃತರಾಗಿದ್ದಾರೆ. ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅನೇಕ ನಾಡಿನ ಎಲ್ಲ ಚಲನಚಿತ್ರ ನಟ ಮತ್ತು ನಟಿಯರು ಮತ್ತು ಅನೇಕ ಕಲಾವಿದರು, ಜಾನಪದ ಸಾಹಿತ್ಯ ಆಗಿರ್ಬೋದು, ಇವತ್ತು ಅನೇಕ ಕಲಾವಿದರೊಂದಿಗೆ ಈ 3 ದಿನಗಳ ಕಾಲ ಈ ಉತ್ಸವ ಇವತ್ತು ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಇವತ್ತು ನಾನು ನೆರವೇರಿಸ್ತಾ ಇದ್ದೇನೆ. ನಾನು ಕೂಡ ಭಾಗವಹಿಸ್ತೇನೆ. ನಾಡಿನ ಸಮಸ್ತ ಜನತೆಗೆ, ಏನು ಸಿದ್ದಪ್ಪಜ್ಜನ ಭಕ್ತಾದಿಗಳಿಗೆ ವಿನಂತಿ ಮಾಡ್ಕೊತೇನೆ, ತಾವೆಲ್ಲರೂ ಬಂದು ಈ 3 ದಿನಗಳ ಕಾಲ ಈ ಉತ್ಸವದಲ್ಲಿ ಭಾಗವಹಿಸಿ ಈ ಉತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಏನು ನಾಳೆ ನಡೆಯುವಂಥ ಒಂದು ರಥೋತ್ಸವ, 16ನೇ ತಾರೀಕಿಗೆ ನಡೆಯುವಂಥ ಒಂದು ರಥೋತ್ಸವ ಭಾಳ ವಿಶಿಷ್ಟವಾಗಿ ಇವತ್ತು ಏನು ನಮ್ಮ ಆ ಸಿದ್ದಪ್ಪಜ್ಜನ ಒಂದು ರಥಕ್ಕೆ ಇವತ್ತು ಹೆಲಿಕಾಪ್ಟರ್ ಮುಖಾಂತರ ಒಂದು ಪುಷ್ಪ ಅರ್ಚನೆಯನ್ನು ಕೂಡ ಇವತ್ತು ನಡೆಯುತ್ತೆ. ಆ ಒಂದು ಕಾರ್ಯಕ್ರಮ ಭಾಳ ವಿಶಿಷ್ಟವಾಗಿ ಕಳೆದ ಹಲವಾರು ವರ್ಷಗಳಿಂದ ನಡೆದು ಬಂದಿದೆ. ಈ ಒಂದು ಚಲನಚಿತ್ರ ಉತ್ಸವ ಭಾಳ ಯಶಸ್ವಿಯಾಗಿ ನಡೆಯುತ್ತೆ. ಅದಕ್ಕೆ ನಾನು ಎಲ್ಲರಿಗೂ ಕೂಡ ವಿನಂತಿ ಮಾಡ್ಕೋತೇನೆ, ತಾವೆಲ್ಲರೂ ಬಂದು ಭಾಗವಹಿಸಿ ಆ ಸಿದ್ದಪ್ಪಜ್ಜನ ಒಂದು ಆಶೀರ್ವಾದವನ್ನು ಪಡೆದು ತಾವು ನಾಡನ್ನು, ಒಂದು ಸಮೃದ್ಧಿ ನಾಡನ್ನು, ಒಂದು ಜಾತ್ಯತೀತ ತಳಹದಿ ಮೇಲೆ ನಡೆದಂಥ ಈ ಒಂದು ಪವಿತ್ರವಾದ ಮಠದ ಘನತೆ ಕೀರ್ತಿಯನ್ನು ಹೆಚ್ಚಿಸುವಂಥ ನಿಟ್ಟಿನಲ್ಲಿ ನಾವು ನೀವು ಕೂಡಿ ಭಾಗವಹಿಸಿ ಈ ಉತ್ಸವವನ್ನು ಯಶಸ್ವಿಗೊಳಿಸೋಣ. ಬನ್ನಿ, ಎಲ್ಲರೂ ಕೂಡ ಈ ಉತ್ಸವವನ್ನು ಯಶಸ್ವಿಗೊಳಿಸೋಣ. ಶರಣು ಶರಣಾರ್ಥಿಗಳು.